ಶ್ರೀರಾಮ್, ಜೈ ಶ್ರೀರಾಮ್, ಜೈ.
ಸರ್ವೇ ಭವ.
ಇಟ್ಬಿಡಿ, ಹಂಗೆ ಹೋಗುತ್ತೆ ಅಪ್ ಟು ಅಪ್ ಟು.
ನಡೆದಂತಹ ದುರ್ಘಟನೆ ಇಡೀ ದೇಶಕ್ಕೆಲ್ಲ, ಇಡೀ ಪ್ರಪಂಚಕ್ಕೆ ಗೊತ್ತಿದೆ. ಇಡೀ ದೇಶ ಇವತ್ತು ಆ ಯಾರು ಹುತಾತ್ಮರಾಗಿದ್ದಾರೆ ಆ ಇಪ್ಪತ್ತೆಂಟು ಜನಗಳಿಗೋಸ್ಕರ ಕಂಬನಿ ಮಿಡಿತಾ ಇದೆ. ಇಡೀ ದೇಶ ನಿಜಕ್ಕೂ ಶೋಕಮಯವಾಗಿದೆ. ಅವರ ಆತ್ಮಗಳಿಗೆ ಶಾಂತಿ ಸಿಗಲಿ, ಅವರಿಗೆ ಇಡೀ ಭಾರತ ಚಿರಋಣಿಯಾಗಿರುತ್ತೆ ಅಂತ ಹೇಳೋದಕ್ಕೋಸ್ಕರ, ಅದೇ ರೀತಿ ಪಾಪಿ ಪಾಕಿಸ್ತಾನದ ವಿರುದ್ಧ ನಾವೆಲ್ಲರೂ ಒಂದಾಗಿದ್ದೇವೆ. ಕೇಂದ್ರ ಸರ್ಕಾರಕ್ಕೆ ಯಾವುದೇ ಭಿನ್ನಾಭಿಪ್ರಾಯಗಳಿದ್ರೂ ಸಹ ಇಂತಹ ಸಂದರ್ಭದಲ್ಲಿ ನಾವೆಲ್ಲ ಪಕ್ಷಾತೀತವಾಗಿ, ಧರ್ಮಾತೀತವಾಗಿ, ಜಾತ್ಯತೀತವಾಗಿ, ಭಾಷಾತೀತವಾಗಿ ನಾವೆಲ್ಲ ಒಂದಾಗ್ತೀವಿ. ಕೇಂದ್ರ ಸರ್ಕಾರದ ಜೊತೆ ನಾವಿರ್ತೀವಿ, ನಮ್ಮ ಸೈನಿಕರ ಮನೋಸ್ಥೈರ್ಯ ನಾವು ಆಗ್ತೀವಿ ಅಂತ ಹೇಳೋದಕ್ಕೋಸ್ಕರ ಒಂದು ಸಾಂಕೇತಿಕವಾಗಿ ಇವತ್ತು ಈ ಪ್ರೋಗ್ರಾಮ್ನ.
ನಮ್ಮ ಪಾಕಿಸ್ತಾನ ಉಗ್ರಗಾಮಿಗಳೇನು ನಮ್ಮ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಏನು ನಮ್ಮ ಭಾರತ ಪ್ರಜೆಗಳು ಇಪ್ಪತ್ತೆಂಟು ಜನನ್ನ ಬಹಳ ಹೀನಾಯವಾಗಿ ಅವರು ನಮ್ಮ ಹಿಂದೂಗಳನ್ನ, ನಮ್ಮ ಭಾರತೀಯ ಪ್ರಜೆಗಳನ್ನ ಸಾಯಿಸಿದ್ದಾರೆ. ಇದಕ್ಕೆ ತಕ್ಕ ಶಾಸ್ತ್ರವನ್ನ ನಮ್ಮ ಭಾರತೀಯ ಸೇನೆ ಕೊಡಬೇಕು, ನಮ್ಮ ಹಿಂದೂ ಧರ್ಮ. ಏನ್ ಇವತ್ತು ಇಪ್ಪತ್ತೆಂಟು ಜನವನ್ನ ಅವ್ರು ಹುಡುಕಿ ಹುಡುಕಿ ನಮ್ಮ ಹಿಂದೂ ಧರ್ಮನ, ಹಿಂದೂಗಳಂತ ಹುಡುಕಿ ಅವ್ರು ನಮ್ಮ ಹಿಂದೂ ಧರ್ಮವನ್ನ ಸಾಯಿಸಿದ್ದಾರೆ. ಇದಕ್ಕೆ ತಕ್ಕ ಶಾಸ್ತ್ರವನ್ನ ನಮ್ಮ ಸೈನಿಕರು ಕೊಡ್ಬೇಕು ಅಂತ ನಾವು ಮನವಿ ಮಾಡ್ತಾ ಇದ್ದೀವಿ. ಇದೇ ದಿನ ಏನು ಈ ಹುತಾತ್ಮರಾಗಿದ್ದಾರೆ ಇಪ್ಪತ್ತೆಂಟು ಜನ, ಅದರಲ್ಲಿ ನಮ್ಮ ರಾಜ್ಯದ ಮೂರು ಜನರ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಈ ದಿನ ನಾವು ದೀಪ ಬೆಳಗುವ ಮುಖಾಂತರ ಪ್ರೊಟೆಸ್ಟ್ ಮಾಡಿ ಅವ್ರಿಗೆ ಉತ್ತರವನ್ನ ಕೊಡ್ತಾ ಇದ್ದೀವಿ. ಈಗೇನು ಅವ್ರಿಗೆ ನೀರೇನು ಬಿಡ್ತಾ ಇದ್ವಿ ನಾವು, ಏನು ಒಪ್ಪಂದ ಆಗಿತ್ತು ನೈನ್ಟೀನ್ ಸಿಕ್ಸ್ಟಿ, ಆ ಒಪ್ಪಂದವನ್ನ ರದ್ದು ಮಾಡಿದ್ದಾರೆ. ಅವ್ರಿಗೆ ನಮ್ಮ ಮೋದಿ ಅವರು ಇದನ್ನ ಬಹಳ ಕಠಿಣವಾಗಿ ನಿರ್ಧಾರವನ್ನು ತಗೊಂಡು ಇನ್ ಯಾವುದೇ ರೀತಿ ಇನ್ನ ಕನಿಷ್ಠ ಅವ್ರು ನಮ್ಮ ದೇಶದ ಕಡೆ ತಿರುಗಿ ನೋಡ್ಬೇಕಂದ್ರೂ ಭಯ ಪಡೋ ರೀತಿ ಇವತ್ತು ಏನ್ ಇಪ್ಪತ್ತೆಂಟು ಜನ ಅವ್ರು ನಮ್ಮ ಹಿಂದೂಗಳನ್ನ ಸಾಯಿಸಿದ್ದಾರೆ. ಇದ್ರ ವಿರುದ್ಧವಾಗಿ ಒಂದ್ ಎರಡ್ ಸಾವಿರದ ಎಂಟುನೂರು ಜನ ಆದ್ರೂ ಅವ್ರು ಸಾಯಿಸ್ಬೇಕಂತ, ಅವ್ರನ್ನ ಬಹಳ ಇದ್ರ ಹೀನಾಯ ಇನ್ನೂ ಹೀನಾಯವಾಗಿ ಅವ್ರನ್ನ ಸಾಯಿಸ್ಬೇಕಂತ ನಾವು ನಮ್ಮ ದೇಶದ ಪರವಾಗಿ, ನಮ್ಮ ಹಿಂದೂಗಳ ಪರವಾಗಿ, ನಮ್ಮ ಕಾರ್ಯಕರ್ತರ ಪರವಾಗಿ, ನಮ್ಮ ಪಕ್ಷದ ಪರವಾಗಿ ಅವ್ರನ್ನ ಮನವಿ ಮಾಡ್ತಾ ಇದೀವಿ. ಏನ್ ನಮ್ಮ ಭಾರತ ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲಾ ಧರ್ಮವನ್ನು ಒಳಗೊಂಡಿರುವಂತ ನಮ್ಮ ಭಾರತ ದೇಶ ಎಲ್ಲರನ್ನೂ ನಾವು ಒಳಗಡೆ ಇಟ್ಕೊಂಡಿದ್ ನಮ್ ತಪ್ಪ ಅಂತ ಪ್ರಶ್ನೆ ಮಾಡುವಂತ ಪರಿಸ್ಥಿತಿ ಉದ್ಭವ ಆಗಿದೆ. ನಮ್ಮ ನಮ್ಮ ಒಳಜಗಳನ್ನ ತಂದಿಡುವಂತ ಕೆಲಸ ನೀಚ ಕೃತ್ಯವನ್ನು ಈ ಉಗ್ರರು ಮಾಡಿದ್ದಾರೆ. ಹಾಗಾಗಿ ಪಾಕಿಸ್ತಾನವನ್ನ ಭೂಪಟದಲ್ಲಿ ಇಲ್ಲದೆ ಇರೋ ಹಂಗ್ ಮಾಡ್ಬೇಕು ಅಂತ ನಾವು ನಮ್ಮ ಈ ಏನು ನಮ್ಮ ಹುತಾತ್ಮರಾಗಿದ್ದಾರೆ ಈ ಮೂವರು ಜನ ನಮ್ಮ ಕರ್ನಾಟಕದವರಿದ್ದಾರೆ, ನಮ್ಮ ಭಾರತ ದೇಶದವರು.